ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಅಂತಾರಾಷ್ಟ್ರೀಯ ಸಂಬಂಧಗಳು ಅದರಲ್ಲಿ ನಾವು ಬರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡುವ, ಓದಲೇಬೇಕಾಗಿರುವಂತಹ ಕೆಲವು ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಮೊದಲನೇದಾಗಿ ಘಟಕ ಒಂದರಲ್ಲಿ ನಾವು ನೋಡಿದರೆ ಅಂತಾರಾಷ್ಟ್ರೀಯ ಸಂಬಂಧಗಳೆಲ್ಲ ಇದೆ. ಅಂತಾರಾಷ್ಟ್ರೀಯ ಸಂಬಂಧಗಳ ಅರ್ಥವನ್ನು ತಿಳ್ಕೊಳ್ಬೇಕು. ಮೊದಲನೇದಾಗಿ ಅಂತಾರಾಷ್ಟ್ರ ಸಂಬಂಧ, ಅದರ ಸ್ವರೂಪ, ವ್ಯಾಪ್ತಿಯನ್ನೆಲ್ಲ ತಿಳ್ಕೊಂಡು ನಂತರ ಅಂತಾರಾಷ್ಟ್ರೀಯ ಸಂಬಂಧಗಳ ಪ್ರಾಮುಖ್ಯತೆ ಮತ್ತು ಮಹತ್ವ ಹದಿನೈದು ಮಾರ್ಕಿಗೂ ಕೂಡ ಕೇಳಿದ್ದಾರೆ, ಐದು ಮಾರ್ಕಿಗೂ ಕೂಡ ಬಂದಿರುವಂತಹ ಒಂದು ಪ್ರಶ್ನೆ ಅಂದರೆ ಅಂತಾರಾಷ್ಟ್ರೀಯ ಸಂಬಂಧಗಳ ಪ್ರಾಮುಖ್ಯತೆ ಅಥವಾ ಮಹತ್ವವನ್ನು ವಿವರಿಸಲಿಕ್ಕೆ ಹೇಳ್ತಾರೆ. ಆವಾಗ ನಾವು ಪಾಯಿಂಟ್ಸ್ ರೀತಿಯಲ್ಲಿ ಅವುಗಳನ್ನು ಬರ್ಕೊಳ್ಬೇಕು, ಓದ್ಕೊಳ್ಬೇಕಾಗ್ತದೆ. ಇನ್ನು ಘಟಕ ಎರಡರಲ್ಲಿ ನೋಡಿದರೆ ಅಂತಾರಾಷ್ಟ್ರೀಯ ಸಂಬಂಧಗಳ ಬಗ್ಗೆ ನೋಡುವ. ಇಲ್ಲಿ ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನ, ಅಂತಾರಾಷ್ಟ್ರೀಯ ಸಂಬಂಧಗಳ ಬಗ್ಗೆ ತಿಳಿಸ್ಲಿಕ್ಕೆ ಹೇಳ್ತಾರೆ. ಅದು ಸಾಂಪ್ರದಾಯಿಕ ದೃಷ್ಟಿಕೋನ ಮತ್ತು ವೈಜ್ಞಾನಿಕ ದೃಷ್ಟಿಕೋನ ಇರುವಂಥದ್ದು. ಇದಾದ ನಂತರ ಘಟಕ ಮೂರರಲ್ಲಿ ಬರುವಂಥದ್ದು ರಾಷ್ಟ್ರೀಯ ಶಕ್ತಿಗಳು, ಅದರ ಅರ್ಥ, ಪ್ರಾಮುಖ್ಯತೆ, ಗೋಚರ ಅಂಶಗಳು ಮುಖ್ಯವಾಗಿರುವಂಥದ್ದು ಮತ್ತು ಹದಿನೈದು ಮಾರ್ಕಿಗೆ ಬಂದಿರುವಂತಹ ಒಂದು ಪ್ರಶ್ನೆ ರಾಷ್ಟ್ರೀಯ ಶಕ್ತಿಯ ಪ್ರಾಮುಖ್ಯತೆ, ಮಹತ್ವ. ಅದರಾದ ನಂತರ ಗೋಚರ ರಾಷ್ಟ್ರೀಯ ಶಕ್ತಿಯ ಮೂಲಾಂಶಗಳು, ಗೋಚರ ಅಥವಾ ಸ್ಥಿರ ಮೂಲಾಂಶಗಳು, ಅಗೋಚರ ಅಥವಾ ಅಸ್ ಅಸ್ಥಿರ ಮೂಲಾಂಶಗಳನ್ನು ಕಾಣಬಹುದಾಗಿದೆ. ಹಾಗೆ ರಾಷ್ಟ್ರೀಯ ಶಕ್ತಿಯ ಇತಿಮಿತಿಗಳು ಐದು ಮಾರ್ಕಿಗೆ ಕೇಳಿರುವಂಥದ್ದು, ರಾಷ್ಟ್ರೀಯ ಶಕ್ತಿಯ ಇತಿಮಿತಿಗಳು. ಇದಾದ ನಂತರ ಘಟಕ ಐದರಲ್ಲಿ ವಿದೇಶಾಂಗ ನೀತಿಯ ಬಗ್ಗೆ ಕೇಳಿದ್ದಾರೆ. ವಿದೇಶಾಂಗ ನೀತಿಯ ಸ್ವರೂಪ ಮತ್ತು ಪ್ರಾಮುಖ್ಯತೆ ಹದಿನೈದು ಮಾರ್ಕಿಗೆ ಬಂದಿರುವಂಥದ್ದು. ಹಾಗೆಯೇ ವಿದೇಶಾಂಗ ನೀತಿ ಆಂತರಿಕ ನೀತಿಗಳಿಗಿರುವ ಸಂಬಂಧ, ವಿದೇಶಾಂಗ ನೀತಿ ರೂಪಿಸುವ ವಿವಿಧ ಅಂಗಗಳು ಅಂದರೆ ಏಜೆನ್ಸೀಸ್ ಯಾವುದೆಲ್ಲ ಇದೆ ಎಂಬುದನ್ನು ಅವರು ಐದು ಮಾರ್ಕಿಗೆ ಕೇಳಿರುವಂಥದ್ದು. ವಿದೇಶಾಂಗ ನೀತಿ ಮತ್ತು ಆಂತರಿಕ ನೀತಿಯ ನಡುವಿನ ಸಂಬಂಧಗಳನ್ನು ಕೂಡ ಅವರು ಕೇಳಿದ್ದಾರೆ. ಇನ್ನು ಘಟಕ ಆರರಲ್ಲಿ ನೋಡಿದರೆ ವಿದೇಶಾಂಗ ನೀತಿಯನ್ನು ನಿರ್ಧರಿಸುವ ಅಂಶಗಳು, ಆಂತರಿಕ ಅಂಶಗಳು ಮತ್ತು ಬಾಹ್ಯ ಅಂಶಗಳು, ಅದನ್ನು ಹತ್ತು ಮಾರ್ಕಿಗೆ ಕೇಳಿರುವಂಥದ್ದು. ವಿದೇಶಾಂಗ ನೀತಿಯನ್ನು ನಿರ್ಧರಿಸುವಂತಹ ಅಂಶಗಳು, ಅದರಲ್ಲಿ ತುಂಬಾ ಪಾಯಿಂಟ್ಸ್ ಇದೆ.
ಇದಾದ ನಂತರ ಬ್ಲಾಕ್ ಎರಡರಲ್ಲಿ ನೋಡಿದರೆ ಬ್ರಿಟನ್ನಿನ ವಿದೇಶಾಂಗದ ನೀತಿ ಹದಿನೈದು ಮಾರ್ಕಿಗೆ ಕೇಳಿದ್ದಾರೆ. ಹಾಗೆಯೇ ರಾಯಭಾರದ ಅರ್ಥ, ವ್ಯಾಖ್ಯೆ, ಕಾರ್ಯಗಳನ್ನು ಹದಿನೈದು ಮಾರ್ಕಿಗೆ ಮತ್ತು ಐದು ಮಾರ್ಕಿಗೆ ಕೇಳಿದ್ದಾರೆ. ಲೀಗ್ ಆಫ್ ನೇಷನ್ನ ಸಾಧನೆ ಮತ್ತು ಅದರ ವಿಫಲತೆಗಳೇನು ಅಂತ ಹತ್ತು ಮಾರ್ಕಿಗೆ ಕೇಳಿರುವಂಥದ್ದು. ಘಟಕ ಏಳರಲ್ಲಿ ನೋಡಿದರೆ ದ್ವಿತೀಯ ಯುದ್ಧದ ನಂತರ ಅಮೇರಿಕಾ, ಇದರಲ್ಲಿ ತುಂಬಾ ಮುಖ್ಯವಾದದ್ದು ಅಂತ ಇಲ್ಲ. ಅದಾದ ನಂತರ ನಾವು ಬ್ರಿಟನ್ನಿನ ವಿದೇಶಾಂಗ ನೀತಿ ಹದಿನೈದು ಮಾರ್ಕಿಗೆ ಕೇಳಿದ್ದಾರೆ. ದ್ವಿತೀಯ ಯುದ್ಧದ ನಂತರ ಬ್ರಿಟನ್ನಿನ ವಿದೇಶಾಂಗ ನೀತಿಯಲ್ಲಿ ಏನೆಲ್ಲ ಆಯಿತು, ಏನೆಲ್ಲ ವಿಷಯಗಳಾಯಿತು ಅಂತೆಲ್ಲ ಅವರು ಕೇಳಿದ್ದಾರೆ. ಇದಾದ ನಂತರ ಬರುವಂಥದ್ದು ಘಟಕ ಹತ್ತರಲ್ಲಿ ಭಾರತದ ವಿದೇಶಾಂಗ ನೀತಿ ಮೂಲತತ್ವಗಳು ತುಂಬಾ ಮುಖ್ಯವಾಗಿರುವಂಥದ್ದು. ಭಾರತದ ವಿದೇಶಾಂಗ ನೀತಿಯ ಮೂಲತತ್ವ ಮತ್ತು ಉದ್ದೇಶಗಳನ್ನು ಕೇಳಿದ್ದಾರೆ. ಅಲಿಪ್ತ ನೀತಿ, ಸಾಮ್ರಾಜ್ಯಶಾಹಿ ಮತ್ತು ವಸಾಹತು ನೀತಿ ವಿರೋಧ ಎಲ್ಲ ಬರ್ತದೆ. ಇದಾದ ನಂತರ ರಾಯಭಾರದ ಅರ್ಥ, ವ್ಯಾಖ್ಯೆ, ಸ್ವರೂಪವನ್ನು ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ಒಮ್ಮೆ ಹದಿನೈದು ಮಾರ್ಕಿಗೆ ಇರ್ಬೋದು, ಒಮ್ಮೆ ಐದು ಮಾರ್ಕಿಗೆ ಕೂಡ ಕೇಳಿರುವಂಥದ್ದು. ರಾಯಭಾರದ ಅರ್ಥ ಎಂತ ಅರ್ಥವನ್ನು ಹೇಳಬೇಕು. ಅದಾದ ಮೇಲೆ ಅದರ ಸ್ವರೂಪ, ಅದರ ಲಕ್ಷಣಗಳು, ರಾಯಭಾರದ ಕಾರ್ಯಗಳನ್ನೆಲ್ಲ ಓದ್ಕೊಳ್ಳಿ. ಇದಾದ ಮೇಲೆ ಬರುವಂಥದ್ದು ಬ್ಲಾಕ್ ಮೂರರಲ್ಲಿ. ಇದರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆ ಅಂದರೆ ಮೈತ್ರಿಕೂಟ ಮತ್ತು ಶಾಂತಿ ಕಾಲದ ಮೈತ್ರಿಕೂಟ ಹದಿನೈದು ಮಾರ್ಕಿಗೆ ಕೇಳಿದ್ದಾರೆ. ಪ್ರಚಾರಗಳು, ವಿದೇಶಾಂಗ ನೀತಿ, ಆರ್ಥಿಕ ಸರಕಾರಗಳು, ಸಾಧನಗಳು ಐದು ಮಾರ್ಕಿಗೆ ಕೇಳಿದ್ದಾರೆ. ಯುದ್ಧಗಳ ಅರ್ಥ, ಸ್ವರೂಪ, ಕಾರಣ ಅದೆಲ್ಲ ಕೂಡ ಐದು ಹತ್ತು ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಶಕ್ತಿ ಸಮತೋಲನವನ್ನು ಕೇಳು ಕೂಡ ಕೇಳಿದ್ದಾರೆ ಹತ್ತು ಮಾರ್ಕಿಗೆ, ಮತ್ತೊಮ್ಮೆ ಐದು ಮಾರ್ಕಿಗೆ ಕೂಡ ಕೇಳಿದ್ದಾರೆ. ಆಮೇಲೆ ಸಾಮೂಹಿಕ ಭದ್ರತೆ. ಈ ಬ್ಲಾಕ್ ಮೂರರಲ್ಲಿ ಎಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅದನ್ನು ಹೆಚ್ಚಾಗಿ ಐದು ಹತ್ತು ಮಾರ್ಕಿಗೆ ಕೇಳಿರುವುದರಿಂದ ನೋಡಿ, ಈ ಒಂದು ಬ್ಲಾಕ್ನಲ್ಲಿ ಮೈತ್ರಿಕೂಟವನ್ನು ಹದಿನೈದು ಮಾರ್ಕಿಗೆ ಕೇಳಿರುವಂಥದ್ದು ಮತ್ತು ಅಂತಾರಾಷ್ಟ್ರೀಯ ವಿವಾದಗಳ ಶಾಂತಿಯುತ ತೀರ್ಮಾನ ಇದೆಯಲ್ಲ, ಅದನ್ನು ಕೂಡ ಹದಿನೈದು ಮಾರ್ಕಿಗೆ ಕೇಳಿರುವಂಥದ್ದು. ಇದಾದ ಮೇಲೆ ನಾವು ನೋಡುವಂಥದ್ದು ಬ್ಲಾಕ್ ನಾಲ್ಕರಲ್ಲಿ ಬ್ಲಾಕ್ ನಾಲ್ಕರಲ್ಲಿ ಕೇಳಿರುವಂಥ ಪ್ರಶ್ನೆ ನಿಶಕ್ತಿ ಶಸ್ತ್ರೀಕರಣ ಅಥವಾ ಅರ್ಥ ಮತ್ತು ಪ್ರಾಮುಖ್ಯತೆಯನ್ನು ಹತ್ತು ಮಾರ್ಕಿಗೆ ಅಥವಾ ಐದು ಮಾರ್ಕಿಗೆ ಕೇಳಿರುವಂಥದ್ದು. ಅದಾದ ನಂತರ ಘಟಕ ಇಪ್ಪತ್ತನ್ನು ನೋಡಿದರೆ ಅಂತಾರಾಷ್ಟ್ರೀಯ ಕಾನೂನಿನ ಅರ್ಥ ಪ್ರಾಮುಖ್ಯತೆಯನ್ನು ಐದು ಮಾರ್ಕಿಗೆ ಕೇಳಿದ್ದಾರೆ. ಇನ್ನು ಲೀಗ್ ಆಫ್ ನೇಷನ್ನ ಉಗಮ, ರಚನೆ, ಪಾತ್ರ, ಸಾಧನೆಗಳು, ವಿಫಲತೆ, ಇದು ಯಾವುದರ ಯಾವುದಾದ್ರೂ ಒಂದನ್ನು ಅವರು ಹತ್ತು ಮಾರ್ಕಿಗೆ ಕೇಳಿಯೇ ಕೇಳ್ತಾರೆ.
ಇನ್ನು ವಿಶ್ವಸಂಸ್ಥೆಯ ಉಗಮ, ರಚನೆ, ಪಾತ್ರ, ಸಾಧನೆಗಳು ಮತ್ತು ವಿಫಲತೆಗಳನ್ನು ಕೂಡ ಅವರು ಹದಿನೈದು ಮಾರ್ಕಿಗೆ ಕೇಳಿರುವಂಥದ್ದು. ಅಲಿಪ್ತ ನೀತಿ, ಅಲಿಪ್ತ ನೀತಿ ಅರ್ಥ, ಉಗಮ, ಪಾತ್ರ ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ಹಾಗೆಯೇ ಅಂತಾರಾಷ್ಟ್ರೀಯ ರಾಜಕೀಯದಲ್ಲಿ ಕಾಮನ್ವೆಲ್ತ್ ಮತ್ತು ಸಾರ್ಕ್ ರಾಷ್ಟ್ರಗಳ ಪಾತ್ರ, ಕಾಮನ್ವೆಲ್ತನ್ನು ಹತ್ತು ಮಾರ್ಕಿಗೆ ಕೇಳಿರುವಂಥದ್ದು, ಹಾಗೆ ಸಾರ್ಕನ್ನು ಹತ್ತು ಮಾರ್ಕಿಗೆ ಕೇಳಿರುವಂಥದ್ದು. ಅಂತಾರಾಷ್ಟ್ರೀಯ ವಿವಾದಗಳ ಶಾಂತಿಯುತ ತೀರ್ಮಾನದ ಅರ್ಥ ಮತ್ತು ವಿಧಾನಗಳನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಇವಿಷ್ಟು ನಮ್ಮ ತೃತೀಯ ಬಿ ಎ ರಾಜ್ಯಶಾಸ್ತ್ರ ಅಂತಾರಾಷ್ಟ್ರೀಯ ಸಂಬಂಧಗಳ ಪಾಠದಲ್ಲಿ ಕೇಳಿರುವಂತಹ ಮುಖ್ಯವಾದ ಪ್ರಶ್ನೆಗಳು ಹಾಗೂ ಓದಬೇಕಾಗಿರುವಂತಹ ಪ್ರಶ್ನೆಗಳಾಗಿದೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಇದೆಲ್ಲವೂ ಕೂಡ ಕೇಳಿರುವಂತಹ ಪ್ರಶ್ನೆಗಳಾಗಿದೆ. ಸಾಧ್ಯ ಆದಷ್ಟು ನಿಮಗೆ ಎಷ್ಟು ಓದಲಿಕ್ಕೆ ಆಗ್ತದೋ ಅಷ್ಟನ್ನು ಪಾಯಿಂಟ್ಸಲ್ಲಿ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ. ನಂತರ ಅದರ ವಿವರಣೆಯನ್ನು ನಿಮಗೆ ಬರೀಲಿಕ್ಕೆ ಸಹಾಯ ಆಗ್ತದೆ. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.